ಕಮಲದಳಕ್ಕೆ ಸಿದ್ದು ಇದೆಂತ ಮಾಸ್ಟರ್ ಸ್ಟ್ರೋಕ್? HDK BSYಗೆ ಎರ್ರಾಬಿರ್ರಿ ಗುಮ್ಮಿದ್ದೇಕೆ ಸಿದ್ದು? ಸಿದ್ದುನ ಏನೂ ಮಾಡಲಾಗದ ಸ್ಥಿತಿ ತಲುಪ್ತಾ bjp? cm siddaramaiah ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್. ನಿಷ್ಕಳಂಕ ವ್ಯಕ್ತಿತ್ವ, ದಕ್ಷ ಆಡಳಿತ, ಎದುರಾಳಿಗಳ ಮೇಲೆ ಹೆಬ್ಬುಲಿಯಂತೆ ಎರಗು ಬೀಳೋ ಗಟ್ಟಿ ಗುಂಡಿಗೆ. ಲೆಕ್ಕಾಚಾರಕ್ಕೆ ನಿಂತರೆ ಅರ್ಥಶಾಸ್ತ್ರಜ್ಞ, ಭಾಷೆ ವಿಷಯಕ್ಕೆ ಬಂದ್ರೆ ಕನ್ನಡದ ಮೇಷ್ಟ್ರು, ಕಾನೂನು ವಿಚಾರಕ್ಕೆ ಬಂದ್ರೆ ಲಾಯರು, ಚುನಾವಣಾ ರಣತಂತ್ರಗಳನ್ನ ಹೆಣೆಯೋದ್ರಲ್ಲಿ ಫಂಟರ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಆಧುನಿಕ ಚಾಣಕ್ಯ ಅಂತಲೇ siddaramaiah ಫೇಮಸ್ ಆಗಿದ್ದಾರೆ. ಇಂಥ siddaramaiah ನವರ ಮೇಲೆ ಕಮಲದಳ ಪಕ್ಷಗಳು ನಿರಾಧಾರ ಆರೋಪಗಳನ್ನು ಹೊರಿಸಿ ಮಜಾ ನೋಡೋಕೆ ನಿಂತಿವೆ. ಆದ್ರೆ ನಾನು ತಪ್ಪೇ ಮಾಡಿಲ್ಲ ಅಂತಿರೋ cm siddaramaiah ದಂಡಿಗೂ ಹೆದರಲ್ಲ, ದಾಳಿಗೂ ಹೆದರಲ್ಲ. ಇನ್ನ ಇವರ ಬಿಟ್ಟಿ ಆರೋಪಕ್ಕೆ ಹೆದರೋ ಮಾತೇ ಇಲ್ಲ ಅಂತಿದ್ದಾರೆ. ಜೊತೆಗೆ ಎದುರಾಳಿಗಳ ಬುಡಕ್ಕೆ ಬಿಸಿನೀರನ್ನ ಕಾಯಿಸೋಕೆ ಸಜ್ಜಾಗಿದ್ದಾರೆ. ಹಾಗಾದ್ರೆ siddaramaiah ಕಮಲದಳ ಪಕ್ಷಗಳಿಗೆ ಕೊಟ್ಟ ಮಾಸ್ಟರ್ ಸ್ಟ್ರೋಕ್ ಹೇಗಿದೆ? HDK BSYಗೆ ಎರ್ರಾಬಿರ್ರಿ ಗುಮ್ಮಿದ್ದೇಕೆ? ಸಿದ್ದುನ ಏನು ಮಾಡಲಾಗದ ಸ್ಥಿತಿ ತಲುಪ್ತಾ bjp? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನನ್ನನ್ನ ಮುಗಿಸ್ತೀವಿ ಅಂತ ಅಂದ್ಕೊಂಡಿದ್ದಾರೆ HDK BSY. ಆದ್ರೆ ಅದು ಅವರ ಮೂರ್ಖತನ ಎಂದ ಸಿಎಂ ಸಿದ್ದು. ಜೆಡಿಎಸ್ bjpಗೆ ತಕ್ಕ ಪಾಠ ಕಲಿಸಲು ಸಿದ್ದು ಕರೆ. ಪಾಠ, ಗುಣಪಾಠ, ಕಮಲದಳ ಪಕ್ಷಗಳಿಗೆ ಗುಣಪಾಠ ಕಲಿಸಲೇಬೇಕು. ತಾವು ಆಡಿದ್ದೇ ಆಟ ಅಂತ ಅಂದ್ಕೊಂಡಿದ್ದಾರೆ. ಸರ್ಕಾರದ ಮೇಲೆ ಪುಗುಸಟ್ಟೆ ಆರೋಪ ಮಾಡಿ ರಾಜಕೀಯದ ಆಟ ಆಡೋಕೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಕಮಲದಳ ಪಕ್ಷಗಳ ಬೇಳೆ ಬೇಯಲ್ಲ ಹೀಗಂತ cm siddaramaiah ಕಿಡಿಕಾರಿದ್ದಾರೆ. ಜೊತೆಗೆ ನನ್ನ ರಾಜಕೀಯವಾಗಿ ಮುಗಿಸೋಕೆ ಮಾಜಿ ಸಿಎಂಗಳಾದ bsyediyurappa ಮತ್ತು ಎಚ್ ಡಿ ಕುಮಾರಸ್ವಾಮಿ ಪ್ಲಾನ್ ಮಾಡಿದ್ದಾರೆ. ಅದು ಅವರ ಮೂರ್ಖತನ ಅಂತೇಳಿರೋ cm siddaramaiah ಜೆಡಿಎಸ್ bjpಗೆ ತಕ್ಕ ಪಾಠ ಕಲಿಸಲು ಜನರಿಗೆ ಕರೆ ಕೊಟ್ಟಿದ್ದಾರೆ. ಬ್ರಿಟಿಷರ ಜೊತೆ ನಮ್ಮವರು ಕೈ ಜೋಡಿಸಿದ್ದರಿಂದಲೇ ಇನ್ನೂರು ವರ್ಷ ಗುಲಾಮಗಿರಿ ಅನುಭವಿಸಿದ್ವಿ. ಸಂಗೊಳ್ಳಿ ರಾಯಣ್ಣನವರನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ಟವರು ನಮ್ಮವರೇ ಆದ ಮನೆ ಮುರುಕರು. ನಮ್ಮ ಸಮಾಜದಲ್ಲೇ ಇಂತಹ ಮನೆ ಮುರುಕರು ಹಿಂದೆಯೂ ಇದ್ರು, ಮುಂದೆಯೂ ಇರುತ್ತಾರೆ. ಇಂಥವರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತ cm siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ siddaramaiah ಬಡವರ, ಮಧ್ಯಮ ವರ್ಗದವರ ಕಲ್ಯಾಣಕ್ಕೆ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ದಕ್ಕೆ ಪಟ್ಟಭದ್ರರು ಷಡ್ಯಂತ್ರ ನಡೆಸುತ್ತಿದ್ದಾರೆ. ನಲವತ್ತು ವರ್ಷಗಳಿಂದ ಸಣ್ಣ ತಪ್ಪು ಮಾಡದವನು ಈಗ ಮಾಡ್ತೀನ, ಹಿಂದೆಯೂ ಮಾಡಿಲ್ಲ ಮುಂದೆಯೂ ಮಾಡೋದಿಲ್ಲ ಅಂತೇಳಿ cm siddaramaiah ಗುಡುಗಿದ್ದಾರೆ. ಇನ್ನ ಮೂಡ ಪ್ರಕರಣದಲ್ಲಿ ಏನೇನೂ ಇಲ್ಲ, ಆದ್ರೂ bjp ಜೆಡಿಎಸ್ ನಾಯಕರು ಡೆಲ್ಲಿಯಿಂದ ರಾಜಭವನದವರೆಗೂ ಪಿತೂರಿ ಹೆಣೆಯುತ್ತಿದ್ದಾರೆ. ಇದರಲ್ಲಿ ಅವರು ಯಶಸ್ವಿಯಾಗಲು ಬಿಡಬಾರದು. ಸಂಗೊಳ್ಳಿ ರಾಯಣ್ಣನ ಹೋರಾಟದ ಕಿಚ್ಚು ನಮ್ಮೊಳಗಿದೆ ಅಂತೇಳಿ ಎಚ್ಚರಿಸಿದ್ದಾರೆ. ಬಾಬಾ ಸಾಹೇಬರ ಆಶಯದಂತೆ ನಾನು ಎಲ್ಲಾ ಜಾತಿ ಜನ ವರ್ಗಗಳಿಗೆ, ಮಹಿಳೆಯರಿಗೆ ಆರ್ಥಿಕ ಶಕ್ತಿ ನೀಡುತ್ತಿದ್ದೇನೆ. ದೇಶದಲ್ಲಿ ಆಹಾರ ಭದ್ರತಾ ಕಾಯ್ದೆ ಜಾರಿಗೆ ಬಂದಿದ್ದು congress ಅವಧಿಯಲ್ಲಿ. ನಾವು ನಮ್ಮ ಜನರಿಗೆ ಐದು ಕೆಜಿ ಹೆಚ್ಚುವರಿ ಅಕ್ಕಿ ಕೊಡಬೇಕು ಅಂತ ತೀರ್ಮಾನಿಸಿದ್ದು.
Narendra modi ಅವರು ಅಕ್ಕಿ ಕೊಡಲು ಬಿಡಲಿಲ್ಲ, ಅದಕ್ಕಾಗಿ ನಾವು ಅಕ್ಕಿ ಬದಲಿಗೆ ಐದು ಕೆಜಿ ಅಕ್ಕಿಯ ಹಣ ಕೊಡುತ್ತಿದ್ದೇವೆ ಎಂದಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳೇ ರಾಯಣ್ಣನನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ರು, ಬಸವಣ್ಣನವರನ್ನ ಆ ಸ್ಥಾನದಿಂದ ಓಡಿಸಿಬಿಟ್ರು. ಹೀಗಾಗಿ ಈ bjp ಮತ್ತು ಜೆಡಿಎಸ್ನವರ ಬಗ್ಗೆ ಎಚ್ಚರದಿಂದಿರಿ ಅಂತೇಳಿ cm siddaramaiah ಕರೆ ನೀಡಿದ್ದಾರೆ. ಹಾಗಾದ್ರೆ cm siddaramaiah ಹೇಳಿದಂತೆ ಎಚ್ ಡಿ ಕುಮಾರಸ್ವಾಮಿ ಮತ್ತು bsyediyurappa siddaramaiah ನವರನ್ನ ರಾಜಕೀಯವಾಗಿ ಮುಗಿಸೋಕೆ ಪಣ ತೊಟ್ಟಿದ್ದಾರ? ಈ ಇಬ್ಬರು ನಾಯಕರು ತಮ್ಮ ತಮ್ಮ ಮಕ್ಕಳನ್ನ ರಾಜಕೀಯವಾಗಿ ಬೆಳೆಸೋಕೆ ಭದ್ರ ಬುನಾದಿ ಹಾಕೋಕೆ ಅಡ್ಡದಾರಿ ಹಿಡಿದಿದ್ದಾರ? ಆದ್ರೆ siddaramaiah ನವರ ವಿರುದ್ಧ ಏನೇ ಬಿಟ್ಟಿ ಆರೋಪ ಮಾಡಿದ್ರು ಅದು ಫಲ ಕೊಡೋದಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.